ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ, ಕನ್ನಡದ ಎಲ್ಲ ಜಾಣ ಜಾಣೆಯರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ, ಇವತ್ತು ನವೆಂಬರ್ ಒಂದನೇ ತಾರೀಕು ಎಲ್ಲ ಕಡೆ ಅದ್ಧೂರಿ ಕನ್ನಡ ರಾಜ್ಯೋತ್ಸವ. ನಾನು ಕೇಳೋದು, ಹಿಂದಿ ಅಥವಾ ಇಂಗ್ಲೀಷ್ ಬೋರ್ಡಿಗೆ ಬಣ್ಣ ಬಗಲ್ದ ತಕ್ಷಣ, ಪೇಂಟ್ ಬಳಿದ ತಕ್ಷಣ ಕನ್ನಡ ಉದ್ಧಾರ ಆಗೋಯ್ತಾ? ಯಾವನೋ ನಾರ್ತ್ ಇಂಡಿಯನೋ, ಯಾರು ತಮಿಳನೋ ತೆಲುಗನೋ ಇಲ್ಲ ಸ್ಥಳೀಯನ ಜೊತೆ ಜಗಳ ಮಾಡ್ಕೊಂಡು ಅವನು ನನ್ನ ಕ ಕನ್ನಡ ಬರಲ್ಲ ಅಂದ, ನನ್ನ ಕನ್ನಡ ಬರಲ್ಲ ಅಂತ ಹೇಳ್ದ, ಅವ್ನ್ ಜಗಳ ಆಯಿತು. ಒಂದಷ್ಟು ಕನ್ನಡ ಸಂಘಟನೆಗಳು ಹೋದು, ಅವನಿಗೆ ಧಮಕಿ ಹಾಕಿ ಅವ್ನು ಸಾರಿ ಕೇಳಿಸ್ಬಿಟ್ಟು ಅವನು ಕನ್ನಡದಲ್ಲಿ ತಪ್ಪಾಯಿತು ಅಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಕನ್ನಡ ಉದ್ಧಾರ ಆಗೋಯ್ತಾ? ಅಥವಾ ಕನ್ನಡದ ಹೋರಾಟ ಅಂದ ತಕ್ಷಣ ಒಂದು ಕಾಲದಲ್ಲಿ ತಮಿಳರ ಮೇಲೆ ಮುಗಿಬೀಳದಿತ್ತಲ್ಲ, ಅದೇ ಕನ್ನಡ ಹೋರಾಟನ? ಇವತ್ತು ಆ ಜಾಗದಲ್ಲಿ ಹಿಂದಿಯವ್ರು ಬಂದಿರ್ಬೋದು. ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಮರಾಠದ ಕೆಲವು ಕಿತಾಪತಿಗಳನ್ನ ಬೆಳಗಾವಿಲಿ ಮಾಡ್ತಾ ಇರ್ತಾರೆ. ರಂಗ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂಗೆ ಇಲ್ಲಿಂದ ದಂಡು ದಾಳಿ ಕಟ್ಕೊಂಡು ಹೋಗಿ ಅಲ್ಲಿ ಒಂದು ದಿವಸ ಪ್ರತಿಭಟನೆ ಮಾಡಿದ ತಕ್ಷಣ ಕನ್ನಡ ಉದ್ಧಾರ ಆಗೋಯ್ತಾ? ಆದರೆ ಇವತ್ತಿನ ಕನ್ನಡದ ಸವಾಲುಗಳೇನು, ಈ ಕಾಲಘಟ್ಟದಲ್ಲಿ ಕನ್ನಡ ಸಾಧಕ ಬಾಧಕಗಳೇನು, ಅದ್ರ ಬಗ್ಗೆ ಒಂದಷ್ಟು ಮಾತಾಡೋಣ. ನೋಡಿ, ಇವತ್ತು ನಮ್ಮ ಎಲ್ಲ ಕನ್ನಡ ಸಾಹಿತಿಗಳು ಬಹಳ ಬ್ಯುಸಿ, ಭಯಂಕರ ಬ್ಯುಸಿ. ಎಲ್ಲ ಸಂಘ, ತುಂಬ ಜನ ನೂರಾರು ಕಡೆ ಸಂಘ ಸಂಸ್ಥೆಗಳು ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಪಾಪ ಈ ಆಟೋದವರೆಲ್ಲ ಕನ್ನಡ ಫ್ಲ್ಯಾಗ್ನ ದೊಡ್ಡದಾಗಿ ಹಾಕೊಂಡು ಪ್ರಚಾರ ಮಾಡ್ತಾರೆ. ಅವರು ಪ್ರಾಮಾಣಿಕವಾದ ಅಭಿಮಾನಿ ಇದ್ದವ್ರಿಗೆ, ಅದ್ರ ಬಗ್ಗೆ ನಾನು ಎರಡನೇ ಮಾತಿಲ್ಲ ಅಂತ ನಾನು ಹೇಳೋ. ಸಾಮಾನ್ಯ ಜನ ಬಿಟ್ಟು ಈ ಸಾಹಿತಿಗಳು, ಪಂಡಿತ ಪಾಮರರು ಅಂತಿದಾರಲ್ಲ, ಪಂಡಿತಗಳಿದಾರಲ್ಲ, ಇವ್ರು ಏನು ವೇದಿಕೆ ಮೇಲೆ ನಿಂತ್ಕೊಂಡು ಕುಟ್ಟಿದ್ದು ಕುಟ್ಟಿದ್ದ ಭಾಷಣ, ಏನು ಪಂಪ ಹಿಂಗೆ ಬರ್ದ, ಕು ಕುಮಾರವ್ಯಾಸ ಹಿಂಗೆ ಬರ್ದ, ಕವಿರಾಜ ಮಾರ್ಗ ಗೊತ್ತಾ ನಿಮಗೆ, ನಮ್ಮ ಕನ್ನಡದ ಆಡಳಿತ ಎಲ್ಲಿವರೆಗಿತ್ತು ಗೊತ್ತಾ, ಕಾವೇರಿಂದ ಗೋದಾವರಿ ಅನ್ಕೊಂಡು ಶುರು ಮಾಡ್ತಾರೆ, ಗುಜರಾತ್ವರೆಗಿತ್ತು ಅಂತ. ಇವತ್ತಿಂದ ಹೇಳಪ್ಪ, ಇವತ್ತಿನ ಸಮಸ್ಯೆ ಹೇಳಪ್ಪ ಅಂತ ಬೇಡ ಅವನು. ಪಂಪ ಹಿಂಗಂದ, ರನ್ನ ಹಿಂಗಂದ, ಕುಮಾರವ್ಯಾಸ ಹಿಂಗೆ ಬರ್ದಿದ್ದ, ನಮ್ಮ ಕವಿರಾಜ ಮಾರ್ಗದಲ್ಲಿ ಹಿಂಗಿತ್ತು, ಇದನ್ನು ಹೊಡಿತಾ ಇರ್ತಾರೆ ಡೈಲಾಗು. ತಮ್ಮ ಮಕ್ಕಳೆಲ್ಲ ಪಾಪ ಎಲ್ಲಿ ಓದ್ತಾರೆ, ಎಲ್ಲರಿಗೂ ಗೊತ್ತಿರೋ ವಿಚಾರ ಅದನ್ನ. ಆಮೇಲೆ ಇನ್ನೊಂದಷ್ಟು ಚೆನ್ನಾಗಿ ಗೊತ್ತಲ್ಲ, ಕನ್ನಡ ಹೋರಾಟ ಅಂದ ತಕ್ಷಣ ಯಾರಿಗೋ ತಮಿಳರ ಮೇಲೆ ಮುಗಿಬಿದ್ದು ಬಿಡೋದು, ಬ ಬಣ್ಣ ಹೊಡೆದು ಬಿಡೋದು, ಬೇರೆ ಬೇರೆ ಇಂಗ್ಲೀಷ್ ಬೋರ್ಡ್ಗೆಲ್ಲ, ಇಷ್ಟಕ್ಕೆ ಸೀಮಿತ ಆಗ್ಬಿಟ್ವಾ? ಇವತ್ತು ಸವಾಲುಗಳು ಬೇರೆ ಅಲ್ವಾ? ಮತ್ತು ಕನ್ನಡ ಉದ್ಧಾರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಷ್ಟೆಷ್ಟು ಸಂಸ್ಥೆಗಳಿದ್ದಾವೆ. ಕನ್ನಡ ಸಾಹಿತ್ಯ ಪರಿಷತ್ ಇದೆ, ನೋಡಿದ್ರ? ಅವನ ಯಾರೊಬ್ಬ ಕನ್ನಡ ಕೆಲಸ ಬಿಟ್ಟು ಬೇರೆಲ್ಲ ಮಾಡ್ತಾನೆ, ಮಹೇಶ್ ಜೋಶಿ ಇನ್ನೇನು ಎಲ್ಲನೂ ಮಾಡ್ತಾ ಇದ್ದ. ಕೊನೆಗೆ ಆಡಳಿತ ಅಧಿಕಾರನ ತಂದು ಹಾಕಿದ್ರು ಅದಕ್ಕೆ. ಭ್ರಷ್ಟಾಚಾರ ಮಾಡಿ, ಮಾಡಬಾರ್ದು ಕೆಲಸ ಮಾಡಿ, ಕನ್ನಡ ಕೆಲಸ ಮಾಡ ಅಂದರೆ ಎಲ್ಲನೂ ಮಾಡ್ತಿದ್ದ ಅವನು. ಮತ್ತು ನಮ್ಮ ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಕನ್ನಡ ಸಾ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಇದೆ, ಕನ್ನಡ ಕಾವಲು ಸಮಿತಿ ಇದೆ, ಎಲ್ಲ ಕನ್ನಡ ಉದ್ಧಾರ ಮಾಡೋಕ್ಕೆ ಇರೋದು. ಅದು ಇವತ್ತಿನ ಕನ್ನಡ ಸವ ಸಮಸ್ಯೆಗಳೇನಪ್ಪ ಅಂದರೆ ಯಾರು ಬೇಡ, ಅದೇ ಡೈಲಾಗ್ ಹೊಡಿತಾ ಇರ್ತಾರೆ. ಆದರೆ ನನಗೆ ಅನಿಸಿದ್ನ ಒಂದಷ್ಟು ಪಾಯಿಂಟ್ಗಳು ಮಾಡ್ಕೊಡಿನಿ, ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು ಇಷ್ಟಪಡ್ತೀನಿ.
ಮೊದಲಿಂದಲೂ ಒಂದು ವಾದ ಇದೆ ನಮ್ಮದು, ಎರಡು ನುಡಿ ಪದ್ಧತಿ ಅಂತ ಹೇಳಿ. ಅಂದರೆ ಕುವೆಂಪು ಕಾಲದಿಂದ ಮಹಾಕವಿ ಕುವೆಂಪುರು ನಮಗೆ ಎರಡು ನುಡಿ ಸಾಕು, ಮೂರು ಬೇಕಾಗಿಲ್ಲ, ಅಂದರೆ ಹಿಂದಿ ಬೇಕಾಗಿಲ್ಲ, ಹಿಂದಿ ಬೇಕಾಗಿಲ್ಲ ನಮಗೆ ಮಾತೃಭಾಷೆ ಮತ್ತು ಇನ್ನು ಇಂಗ್ಲೀಷು ಎರಡು ಸಾಕು. ಇಷ್ಟುವರೆಗೆ ಹೆಂಗಿತ್ತು ಅಂದರೆ ಹಿಂದಿ ಕಡ್ಡಾಯ ಇತ್ತು, ಮಾತೃಭಾಷೆ ಕಡ್ಡಾಯ ಇತ್ತು, ಇನ್ನೊಂದು ಭಾಷೆನ ನೀವು ಆಯ್ಕೆ ಮಾಡ್ಕೋಬೋದು ಅವ್ರಿಗೆ ಬಿಟ್ಟಿದ್ದು ಅಂತ. ಕುವೆಂಪು ಅಂದ ಇವತ್ತುವರೆಗೆ ಹೇಳೋದು ಬೇಕಾಗಿಲ್ಲ, ಮೂರು ಹಿಂದಿ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ನಮಗೆ, ಕನ್ನಡ ಇಂಗ್ಲೀಷ್ ಇರಲಿ, ಎಲ್ಲರೂ ಮಾತೃಭಾಷೆ ಶಿಕ್ಷಣ ಬೇಕು ಅಂತ ಹೇಳ್ತಾರೆ. ಇಲ್ಲಿ ಒಂದು ಸೂಕ್ಷ್ಮದ ಅರ್ಥ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ನೀವು ಮಾತೃಭಾಷೆ ಅಂತ ಹೇಳಬೇಡಿ, ಮಾತೃಭಾಷೆ ಮತ್ತು ಇಂಗ್ಲೀಷು ಅಂತ ಹೇಳಬೇಡಿ. ಯಾಕೆ ಅಂದರೆ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಂತ ಬೆಂಗಳೂರಲ್ಲಿ ಹಿಂದಿಯವರು ಜಾಸ್ತಿ ಇದ್ದಾರೆ, ಬೆಂಗಾಲಿಗಳಿದ್ದಾರೆ, ಆಮೇಲೆ ಬಿಹಾರಿಗಳಿದ್ದಾರೆ ಅಲ್ಲಿ ಕೆಲಸ ಮಾಡೋರು, ಸಹಜವಾಗಿ ತಮಿಳರು ತೆಲುಗರೆಲ್ಲ ಇದ್ದಾರೆ. ಮಾತೃಭಾಷೆ ಮತ್ತು ಇಂಗ್ಲೀಷ್ ಅಂದರೆ ಅವರ ಮಾತೃಭಾಷೆ ಯಾವುದು? ಕನ್ನಡ ಅಲ್ಲ ಅವ್ರದ್ದು. ಅವಾಗ ಹೇಳ್ತಾನೆ ಹಿಂದಿಯವನು, ನಾವು ಹಿಂದಿಯವ್ರು ಜಾಸ್ತಿ ಇದೀವಿ ಇಲ್ಲಿ ನಮ್ಮ ಒಟ್ಟಾರೆ ಇಲ್ಲಿ ಒಂದು ಪ್ರದೇಶದಲ್ಲಿ, ನನಗೆ ಮಾತೃಭಾಷೆ ಶಿಕ್ಷಣ ಬೇಕು ಅಂತ ನೀವೇ ಹೇಳ್ತಾ ಇದ್ದೀರಾ, ಮಾತೃಭಾಷೆಯಲ್ಲಿ ಶಿಕ್ಷಣ ಕಲಿಬೇಕು ನೀವು ಹೇಳ್ತಾ ಇದ್ದೀರಾ, ಹಾಗಾಗಿ ನನ್ನ ಮಾತೃಭಾಷೆ ಹಿಂದಿ, ನನಗೆ ಹಿಂದಿಲಿ ಹೇಳ್ಕೊಡಿ, ಇನ್ನೊಂದು ನಾನು ಇಂಗ್ಲೀಷನ್ನು ಕಲ್ತ್ಕೋತೀನಿ. ತಮಿಳನ್ನು ಹೇಳ್ತಾರೆ, ನನಗೆ ತಮಿಳಲ್ಲಿ ಹೇಳ್ಕೊಡಿ, ಬೇರೆ ಇನ್ನೊಂದು ಹೇಳ್ಕೊ ಕಲ್ತ್ಕೋತೀನಿ ನಾನು. ಅವು ಯಾವನು ಕನ್ನಡ ಆಯ್ಕೆ ಮಾಡ್ಕೊಳಲ್ಲ, ಬಿಹಾರಿನೂ ಹಂಗೆ ಕೇಳ್ತಾನೆ, ಬೆಂಗಾಲಿ ಹಂಗೆ ಕೇಳ್ತಾನೆ. ಆ ಕಾರಣಕ್ಕೆ ನೀವು ಯಾವುದೇ ಕಾರಣಕ್ಕೂ ಮಾತೃಭಾಷೆ ಅಂತ ಹೇಳ್ಬೇಡಿ. ಎರಡು ನುಡಿ ಆಯ್ಕೆ, ಎರಡು ನುಡಿ ಅಂತ ಬಂದಾಗ ನಿರ್ದಿಷ್ಟವಾಗಿ ಒಂದು ಕನ್ನಡ, ಇನ್ನೊಂದು ನಿನ್ನಿಷ್ಟ, ಎರಡರಲ್ಲಿ ನಿರ್ದಿಷ್ಟವಾಗಿ ಕನ್ನಡ ಕಲಿಬೇಕು. ನಿನ್ನ ಮಾತ್ರ ಮನೆ ಭಾಷೆ ಬೇರೆ ಇರ್ಬೋದು, ಅದು ನಂಗೆ ಬೇಡ. ನೀನು ನನ್ನ ರಾಜ್ಯದಲ್ಲಿ ಇದೆಯಾ, ಇಲ್ಲಿ ಕೆಲಸ ಮಾಡ್ತೀಯ, ಇಲ್ಲಿ ಅನ್ನ ತಿಂತೀಯಾ, ನೀನು ಕನ್ನಡವನ್ನೇ ಆಯ್ಕೆ ಮಾಡ್ಕೋ ಒಂದು, ಇನ್ನೊಂದು ನಿನ್ನಿಷ್ಟ. ಅವ್ರು ninety ninety nine percent English ಆಯ್ಕೆ ಮಾಡ್ಕೋತಾರಲ್ಲ, ಅವ್ರೇನಾರ ಮಾಡ್ಕೊಳ್ಳಿ, ಅವ್ರಿಷ್ಟ, ನಮ್ಗೆ ಬೇಕಾಗಿಲ್ಲ. ಈ ಸೂಕ್ಷ್ಮವನ್ನು ನಾವು ಅರ್ಥ ಮಾಡ್ಕೋಬೇಕು ಭಾಳ. ಇನ್ನೊಂದು, ಇಡೀ ನಮ್ಮ ರಾಜ್ಯದ ತೆರಿಗೆಯನ್ನು, ಬಡಬಗ್ಗರ ಬೆವರನ್ನು ತಿಂದ್ಕೊಂಡು, ದಷ್ಟಪುಷ್ಟವಾಗಿ ಡ್ರೈ ಫ್ರೂಟ್ ತಿಂದ್ಕೊಂಡು, ಕೋಟಿಗಟ್ಟಲೆ ಖರ್ಚು ಮಾಡಿಸ್ಕೊಂಡು ಆರಾಮಾಗಿರ್ತಕ್ಕಂಥ ಏಕೈಕ ಪ್ರಾಣಿ ಅಂದರೆ ಅದು ಈ ರಾಜ್ಯದ ರಾಜ್ಯಪಾಲರು. ಅದು ಎಲ್ಲ ರಾಜ್ಯಕ್ಕೂ ಅನ್ವಯಿಸುತ್ತೆ. ದಯವಿಟ್ಟು ಎಲ್ಲ ರಾಜ್ಯದ ಎಲ್ಲರೂ ಸೇರಿ ಹೋರಾಟ ಮಾಡಿ ರಾಜ್ಯಪಾಲ ಹುದ್ದೆಯನ್ನು ಕಿತ್ತು ಬಿಸಾಕ್ಬೇಕು. ಯಾವ ಪುರುಷಾರ್ಥಕ್ಕೆ ಬೇಕು ರಾಜ್ಯಪಾಲರು? ರಾಷ್ಟ್ರಪತಿಗಳು ಸಾಕು ನಮಗೆ, ಅಲ್ವಾ? ಮತ್ತೆ ಇದು ಪ್ರಜಾಪ್ರಭುತ್ವ ಅಲ್ಲ, ಇದು ರಾಜರ ಪಳುವಳಿಕೆ ಥರ ಇದೆಯಲ್ಲ. ರಾಜ್ಯಪಾಲರು ಯಾರು ಆಯ್ಕೆ ಮಾಡ್ತಾರೆ? ಜನ ಆಯ್ಕೆ ಮಾಡ್ತಾರೆ ಅಂದ್ರೆ. ಇವತ್ತು ಎಮ್ ಎಲ್ ಎಗಳನ್ನ, ಎಂ ಪಿಗಳನ್ನ ಜನ ಆಯ್ಕೆ ಮಾಡ್ತಾರೆ. ರಾಷ್ಟ್ರಪತಿಗಳನ್ನು ಯಾರು ಎಮ್ ಎಲ್ ಎ, ಎಂ ಪಿಗಳು ಆಯ್ಕೆ ಮಾಡೋದ್ರಿಂದ ಅದು ಜನ ಆಯ್ಕೆ ಮಾಡ್ದಂಗೆ ಆಗುತ್ತೆ. ಎಮ್ ಎಲ್ ಸಿಗಳನ್ನ ಜನ ಆಯ್ಕೆ ಮಾಡ್ತಾರೆ, ರಾಜ್ಯಪಾಲರು ಮಾತ್ರ ಮೇಲಿಂದ ಆಗ್ತಾರೆ. ಇಲ್ಲಿ ನಾವು ಜನ ಎಲ್ಲ ಯಾವುದೋ ಒಂದು ಸರ್ಕಾರನ ಅಧಿಕಾರಕ್ಕೆ ತಂದಿರ್ತೀವಿ, ಕೇಂದ್ರ ಒಕ್ಕೂಟದ ಇನ್ನೊಂದು ಸರ್ಕಾರ ಇರುತ್ತೆ, ಅವರ ಮೂಗಿನ ನೇರಕ್ಕೆ ಅವ್ರ ತಾಳ ಕುಣಿಯಂಥವ್ರು ರಾಜ್ಯಪಾಲರ ತಂದು ಹಾಕಿ ಇಲ್ಲಿ ಇಲ್ಲಿ ಬೇರೆ ಪಕ್ಷದ ಸರ್ಕಾರ ಇದ್ರೆ ಕೀಟ್ಲೆ ಮಾಡ್ತಾ ಇರ್ತಾರೆ, ಅವ್ರ ಮೂಗಿನ ನೇರಕ್ಕೆ ಕುಣಿಸ್ತಾ ಇರ್ತಾರೆ. ಹಂಗಾಗಿ ಮತ್ತು ತುಂಬ ಖರ್ಚು, ನಿಮ್ಗೆ ತೆಗೆದು ನೋಡಿ ಬೇಕಾದ್ರೆ ಕೋಟಿಗಟ್ಟಲೆ ಖರ್ಚಾಗುತ್ತೆ ಅವ್ರಿಗೆ. ಹೊಸಿ ಒಬ್ಬ ಮನುಷ್ಯನ ಕಾಯಕ್ಕೆ ತುಂಬ ಸಿಬ್ಬಂದಿಗಳು, ಅವ್ರು ಅಲ್ಲೇನು ಹಣ್ಣುಗಳೇನು, ಡ್ರೈ ಫ್ರೂಟ್ಸ್ಗಳೇನು, ಅವ್ರ ಸೆಕ್ಯೂರಿಟಿ ಏನು, ಯಾವ ಪುರುಷಾರ್ಥಕ್ಕೆ ಬೇಕಾಗಿಲ್ಲ ರಾಜ್ಯಪಾಲರು. ನಮ್ಮ ಕರ್ನಾಟಕ ಮೂಲದವರೊಬ್ಬರು ಬೇರೆ ರಾಜ್ಯಕ್ಕೆ ಒಬ್ರು ರಾಜ್ಯಪಾಲರಾಗಿದ್ರು. ಹೆಸರು ಹೇಳಕ್ ಹೋಗಲ್ಲ ನಾನು, ಯಾವ ರಾಜ್ಯಕ್ಕಾಗಿದ್ರು ಅಂತ ಹೇಳಕ್ ಹೋಗಲ್ಲ. ಅವ್ರು ಮಾಡಿ ಅವರು ಸಾಧನೆ ಏನಪ್ಪ ಅಲ್ಲಿ ಅಂದ್ರೆ, ಒಬ್ಬ ಸಿನಿಮಾ ನಟಿ ಉದ್ಧಾರ ಆಗೋಗ್ಬಿಟ್ಲು ಅಷ್ಟೇ. ಒಬ್ಬ ವಯೋವೃದ್ಧ ತಾತಪ್ಪ, ಇವತ್ತು ಬದುಕಿಲ್ಲ ಬಿಡಿ ಅವರು, ಒಂದು ರಾಜ್ಯಕ್ಕೆ ರಾಜ್ಯಪಾಲರಾಗಿದ್ರು. ನಮ್ಮ ಕನ್ನಡ ಸಿನಿಮಾ ನಟಿ ಪಾಪ ಅವಳು ಪರ್ಮನೆಂಟಾಗಿ ಅಲ್ಲೇ ಇದ್ರು, ತುಂಬ ಚೆನ್ನಾಗಿ ಉದ್ಧಾರ ಆದ್ಲು. ಇದು ಎಲ್ಲರೂ ತುಂಬ ಜನ ಇದೇ ಕತೆಗಳಾಗಿರ್ತವೆ. ಹಂಗಾಗಿ ರಾಜ್ಯಪಾಲರ ಹುದ್ದೆನ ಕಿತ್ತಾಕ್ಬೇಕು, ನಮಗೆ ಬೇಕಾಗಿಲ್ಲ, ಆಯಿತಾ? ಇನ್ನೊಂದೇನಪ್ಪ ಅಂದರೆ, ತೆರಿಗೆ ಇದೆಯಲ್ಲ, ಮೇಲಿಂದೆಲ್ಲ ಕೆಳಗೆ ಬರ್ಬೇಕಾಗಿರೋದು, ಕೆಳಗಿಂದ ಮ್ಯಾಕ್ ಹೋಗ್ಬೇಕು. ದುರಂತ ನೋಡಿ, ನಮ್ಮ ರಾಜ್ಯದ ತೆರಿಗೆಯನ್ನು ನಾವು ಕಲೆಕ್ಷನ್ ಮಾಡಿ ಕೇಂದ್ರದನ್ನು ಕೊಡದಂತೆ ಅವ್ರ ಹತ್ರ ಬಿಗ್ ಭಿಕ್ಷೆ ಬಿಡ್ಬೇಕು ನಾವು. ನಮ್ಮ ನೆರೆ ಬಂದ್ಬಿಟ್ಟಿದೆ, ಬರ ಬಂದ್ಬಿಟ್ಟಿದೆ, ಕೊಡಿ ಒಂದು ಸಾವಿರ ಕೋಟಿ, ಎರಡು ಸಾವಿರ ಕೋಟಿ. ಅವನು ತಿಣಿಕಿ ತಿಣಿಕಿ ಯೋಚನೆ ಮಾಡಿ ಆಮೇಲೆ ಒಂದು ಹತ್ತು ಕೋಟಿನ ಐದು ಕೋಟಿನ ಕೊಟ್ಟು ಕಳಿಸ್ತಾನೆ. ನಾವು ಹತ್ತು ಸಾವಿರ ಕೋಟಿ ಆಗ್ಬಿಡಿದೆ ಅಂತೇಳಿ ಏನು ಒಂದು ಹದಿನೈದು ಕ ಮಾಡಿಬಿಟ್ಟು ಕಮಿಟಿ ಮಾಡಿ ಕಳಿಸ್ತಾರೆ. ಹತ್ತು ಸಾವಿರ ಕೋಟಿ ಕೇಳಿದ್ರೆ ಐವತ್ತು ಕೋಟಿ ಕೊಡ್ತಾನೆ. ನಮ್ಮ ದುಡ್ಡನ್ನ ಅವನಿಗೆ ಯಾರಿಗೋ ಕೊಟ್ಬಿಟ್ಟು ಇನ್ಯಾವುದೋ ರಾಜ್ಯಗಳು ಉದ್ಧಾರ ಮಾಡೋಕ್ಕೆ ಅಲ್ಲ, ಉದ್ಧಾರ ಮಾಡಬೇಡಿ ಅಂತ ಹೇಳ್ತಾರಲ್ಲ, ಹತ್ತತ್ರ ಮುಕ್ಕಾಲು ಶತಮಾನ ಇತ್ತು, ಅವ್ರು ಉದ್ಧಾರ ಆಗಲಿ ಏನು ಮಾಡೋಕ್ಕಾಗುತ್ತೆ? ಅದು ಹುಡುಗರು ಇಲ್ಲಿ ಕೆಲಸಕ್ಕೆ ಬರ್ತಾರೆ. ಮತ್ತು ಇಡೀ ಇಷ್ಟು ವರ್ಷದಲ್ಲಿ ಮುಕ್ಕಾಲು ಶತಮಾನದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆಗಿರೋ ಯಾರೆಲ್ಲ ನಮ್ಮ ಸೌತ್ ಇಂಡಿಯಾದಲ್ಲಿ ಇಬ್ಬರೇ ಆಗಿರೋದು. ಐದು ವರ್ಷ ನರಸಿಂಹರಾವ್, ದೇವೇಗೌಡರು ಒಂದು ಹತ್ತು ತಿಂಗಳೇನ, ಬಾಕಿ ಅಂತ ಇನ್ನಿ ನಾರ್ತ್ ಇಂಡಿಯನ್ ಆಗಿರೋದೆಲ್ಲ. ಯಾಕೆ ಉದ್ಧಾರ ಮಾಡಿಲ್ಲ ನೀವೆಲ್ಲ ಅಲ್ವಾ? ತೆರಿಗೆ ಇಲ್ಲಿಂದ ನಾವು ಕೊಡ್ಬೇಕೇ ವಿನಃ, ಅಂದರೆ ಇಲ್ಲಿ ಬರ ಬರಲಿ, ನೆರೆ ಬರಲಿ, ಯಾವುದೇ ಪ್ರಾಕೃತಿಕ ವಿಕೋ ವಿಕೋಪ ವಿಕೋಪ ಆಗಲಿ, ಎಲ್ಲದಕ್ಕೂ ನಮ್ಮ ದುಡ್ಡು ನಾವು ಖರ್ಚು ಮಾಡ್ಕೋಬೇಕು. ಈ ಸ್ವಾಯತ್ತತೆ ಇರಬೇಕು. ಅಧಿಕಾರ ವಿಕೇಂದ್ರೀಕರಣ, ರಾಜಕೀಯ ವಿಕೇಂದ್ರೀಕರಣ ಮತ್ತು ಈ ತೆರಿಗೆಯಲ್ಲಿ ಸ್ವಾಯತ್ತತೆ ಇದೆಲ್ಲ ನಮ್ಗೆ ಬೇಕು. ಮತ್ತು ಇನ್ನೊಂದು ಆರ್ಟಿಕಲ್ ಏನು ಸಂವಿಧಾನದಲ್ಲಿ ಆರ್ಟಿಕಲ್ ಮೂರಿದೆಯಲ್ಲ, ದಯವಿಟ್ಟು ಅದಕ್ಕೆ ತಿದ್ದುಪಡಿ ಆಗಬೇಕು. ಯಾಕೆ ಅಂದರೆ ಈ ರಾಜ್ಯಗಳನ್ನೇನಾದರೂ ಒಡೆಯೋದಿದೆಯಲ್ಲ, ಅಂದರೆ ವಿ ಎರಡು ಮಾಡೋದು, ತುಂಡರಿಸೋದೆಲ್ಲ ಒಕ್ಕೂಟಕ್ಕೆ ಯಾಕ್ರೆ ಅಧಿಕಾರ ಕೊಡಬೇಕು? ನಾವು ಬೇಕಾದ್ರೆ ಮಾಡ್ಕೋತೀವಿ, ನಮ್ಗೆ ಬೇಕಾ ಎರಡು ಇಲ್ಲ ಮೂರು ಬೇಕಾ ನಾಲ್ಕು ಬೇಕಾ ನಾವು ಮಾಡ್ಕೋತೀವಿ. ಈಗ ಜಮ್ಮು ಕಾಶ್ಮೀರ ಹೊಡೆದು ಮೂರು ಮಾಡಿ ಬಿಸಾಕಿದ್ರಲ್ಲ ನಿಮ್ಮ ಮೂಗಿನ ಯಾಕೆ, ಅದಲ್ಲ, ನಾವು ಬೇಕಾದ್ರೆ ಮಾಡೋದು, ನಮ್ಮ ಮನೇನ ಭಾಗ ಮಾಡ್ಕೊಂಡು ನೀನು ಯಾರು ಬೇಕು, ನೀನು ಯಾರು ಕೇಳಕ್ಕದಕ್ಕೆ? ಇವತ್ತಿನ ಸಂವಿಧಾನದಲ್ಲಿ ಒಕ್ಕೂಟಕ್ಕೆ ತುಂಬ ಪವರ್ ಕೊಟ್ಟಿದೆ ರಾಜ್ಯಗಳಿಗೆಲ್ಲ. ಇದು ಪ್ರಜಾಪ್ರಭುತ್ವ, ಇಲ್ಲಿ ಯಾರೋ ಮುಖ್ಯರಲ್ಲ ಯಾರೋ ಮುಖ್ಯ ಅಲ್ಲ ಅಂತೀವಿ. ನಮಗೂ ಅಷ್ಟೇ ಪವರ್ ಇರಬೇಕು. ಅವನು ಯಾರೋ ಒರಿಜಿನ್ ನಾವು ಯಾಕಿರ್ಬೇಕು? ಭಾಗ ಮಾಡ್ಕೋಬೇಕಾ ನಾವು ಮಾಡ್ಕೋಬೇಕು, ಇನ್ನೊಬ್ರ ಜೊತೆ ಸೇರ್ಕೋಬೇಕಾ? ಏನ್ ತಮಿಳರು ತೆಲುಗರು ಹತ್ರ ಇದಾರಪ್ಪ, ನಾವು ಸೇರ್ಕೋಬೇಕು ಸೇರ್ಕೋತೀವಿ. ಅವ್ರು ಗೌಂಡ್ರು ಅಂತಾರೆ, ನಾವು ಗೌಡ್ರು ಅಂತೀವಿ, ಬಿಡಿ ಸೇರ್ಕೊಳ್ಳೋಣ ಅದಕ್ಕೇನಂತೆ. ಅಲ್ಲಿ ಬೇರೆ ಆಗಾದ್ರೆ ನಾವು ಹಾಕ್ತೀವಿ, ನೀವು ನೀವು ಮಾಡಂಗಿಲ್ಲ ಅದನ್ನ. ಅದು ಅಧಿಕಾರ ಸಂಪೂರ್ಣವಾಗಿ ರಾಜ್ಯಕ್ಕಿರ್ಬೇಕು. ಮತ್ತೆ ಅದಕ್ಕೆ ಹೇಳಿದ್ದು ಅದು ಬದಲಾವಣೆ ಮಾಡಬೇಕು ಅಂತ. ಇನ್ನೊಂದು, ಈಶಾನ್ಯ ರಾಜ್ಯಗಳಿರೋ ಕಾನೂನು ನಮ್ಮಲ್ಲಿ ಬರಬೇಕು ಅಂತ ಹೋರಾಟ ಮಾಡಬೇಕು. ಯಾಕೆಂದರೆ ಇನ್ನರ್ ಪರ್ಮನೆಂಟ್ ಇದೆಯಲ್ಲ, ಇಲ್ಲಿ ಏನಾಗುತ್ತೆ ನೋಡಿ, ಬೆಂಗಳೂರು ಅಂತ ಬೆಂಗಳೂರು ಉದಾಹರಣೆ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಅತಿ ಹೆಚ್ಚು ಬೇರೆ ರಾಜ್ಯದವರು, ಅದು ನಾರ್ತ್ ಇಂಡಿಯನ್ ತುಂಬ ಇರ್ತಾರೆ. ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರ ಇದೆ, ನೆಕ್ಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಜನ ನಾರ್ತ್ ಇಂಡಿಯನ್ ವೋಟರ್ಸ್ ಆಗ್ಬಿಟ್ರೆ ಇಲ್ಲಿ ಅವರು ನಿರ್ಣಯಕ್ಕೆ ಅವ್ರು ಆಗ್ತಾರ್ರಿ. ಇಲ್ಲಿ ಯಾವುದೇ ಪಕ್ಷದ ಯಾರೇ ಎಮ್ ಎಲ್ ಎ ಆಗಲಿ, ಎಷ್ಟೇ ಕನ್ನಡದ ಅಭಿಮಾನಿ ಅಭಿಮಾನಿ ಇರಲಿ, ಅವ್ನು ಗೆಲ್ಬೇಕು ಅನ್ನೋರು ಮಸ್ಕ ಹೊಡಿಬೇಕು, ಅವ್ರು ಹೇಳ್ದಂಗೆ ಕೇಳಬೇಕಾಗುತ್ತೆ. ಅವನು ಅವ್ರು ನಿರ್ ನಿರ್ಣಯಕ್ಕೆ ಆಗ್ತಾರೆ. ಇಪ್ಪತ್ತು ಸಾವಿರ ಓಟಿತ್ತು ಅಂದ್ರೆ ಇದು ಬದಲಾಗಬೇಕು. ಅಲ್ಲಿ ಓಟು ಇಲ್ಲಿ ಓಟು, ನೀನು ಬರ್ತೀಯ ಬಾ, ಕೆಲಸ ಮಾಡ್ತೀಯ ಮಾಡು, ಸಂಪಾದನೆ ಮಾಡ್ತೀಯ ಮಾಡ್ಕೋ, ಹೋಗು. ಅದಕ್ಕೆ ಹೇಳಿದ ಈಶಾನ್ಯ ರಾಜ್ಯ ಇರ್ತಕ್ಕಂಥ ಕಾನೂನನ್ನು ಇಲ್ಲಿ ನಾವು ಅಳವಡಿಸ್ಬೇಕು. ಇಲ್ಲ ಅಂದ್ರೆ ನಮ್ಮ ಸ್ಥಳೀಯತೆ ಉಳಿಯೋದಂಗೆ, ನಮ್ಮ ಸಂಸ್ಕೃತಿ, ನಮ್ಮ ನಮ್ಮ ತನ ಹೆಂಗಿರುತ್ತೆ, ಅವನ್ಯಾರೋ ಬಂದು ಡಿಸೈಡ್ ಮಾಡ್ತಾರಲ್ಲ ಇಲ್ಲಿ. ರಾಜಕಾರಣಿಗಳೇನು ಗೆಲ್ಬೇಕು ಅವರು, ಅನಿವಾರ್ಯ ಆಗುತ್ತೆ ಅವ್ರಿಗೆ, ಓಟ್ ಬೇಕೇ ಬೇಕು. ನಾನು ಹಿಂದಿನ ಜೈ, ತಮಿಳ ಜೈ, ತೆಲುಗ ಜೈ ಅಂತಾರೆ ಅವರು. ಅದಾಗಬಾರ್ದು. ಆ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಇದು. ಈ ವಿಚಾರದಲ್ಲಿ ಈಶಾನ್ಯ ರಾಜ್ಯಗಳದ್ದು ಕಾನೂನು ಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಭಾಳ ಪ್ರಮುಖವಾಗಿ ಸರ್ಕಾರಿ ಶಾಲೆಗಳು ಬನ್ನಿ, ಕೆಲವು ಕಡೆ ಹಳ್ಳಿ ಕಡೆ ಒಂದು ಹುಡುಗ ಇದ್ದಾನೆ, ಇಬ್ಬರು ಇದ್ದಾರೆ, ಮೂರು ಜನ ಇದ್ದಾರೆ, ಕೆಲವು ಮುಚ್ತಾ ಇದ್ದಾರೆ, ಕೆಲವು ಪಾಪ ಈ ಯಾರೋ ಈ ಸಂಘ ಸಂಸ್ಥೆಗಳು ಸಾಲ ಸೂಲ ಮಾಡ್ಕೊಂಡು ಬಣ್ಣ ಹೊಡ್ಸೋದು, ಏನೋ ಕಂಪ್ಯೂಟರ್ ತಂದು ಕೊಡೋದು, ಅಲ್ಲೆಲ್ಲ ಸೋರ್ತಾ ಇದೆ ನೋಡ್ತೀವಿ ಟಿ ವಿಲೆಲ್ಲ, ಹಿಂಗೆಲ್ಲ ಆಗ್ತಾ ಇದೆ. ಯಾಕ್ರಿ ನೀವು ಯಾಕ್ರಿ ಬಣ್ಣ ಹೊಡಿತೀರಾ, ನೀವು ಯಾಕೆ ಹಂಚಾಕಿಸ್ತೀರಿ? ಇಲ್ಲಿ ಸರ್ಕಾರ ಇದಕ್ಕೆ ಏನು ಮಾಡಬೇಕು? ನೀವು ಏನೇ ಬಣ್ಣ ಹೊಡ್ಸಿ ಏನೇ ಮಾಡಿದ್ರು ಹಂಗಲ್ಲ. ಪ್ರತಿಯೊಬ್ಬ ಪಕ್ಷದ ಪ್ರತಿಯೊಬ್ಬ ರಾಜಕಾರಣಿ ಹೆಚ್ಚಿನ ಅಂಶ ಇವತ್ತು ಎಲ್ಲ ಪಕ್ಷದಲ್ಲಿದ್ದಾರೆ, ತಮ್ಮದೇ ಆದ ಸ್ವಂತ ಶಾಲೆಗಳು ನಡೆಸ್ತಾರೆ, ಆಸ್ಪತ್ರೆ ನಡೆಸ್ತಾರೆ. ನೀವು ಯಾಕೆ ನಡೆಸ್ತೀರಾ? ರಾಜಕಾರಣಿಗಳು ಯಾವುದೇ ಕಾರಣಕ್ಕೂ ಶಾಲೆಗಳನ್ನು ಆಸ್ಪತ್ರೆಗಳು ನಡೆಸಕ್ಕೆ ಬಿಡಬಾರ್ದು. ಟೆನ್ ಪ್ಲಸ್ ಟು ಅಥವಾ ಪಿ ಯು ಸೆಕೆಂಡ್ ಪಿ ಯುವರೆಗೂ ಸಹ ಸರ್ಕಾರ ಸಾಮೂಹಿಕವಾಗಿ ಉಚಿತ ಶಿಕ್ಷಣ ಕೊಡಬೇಕು. ಉಚಿತ ಶಿಕ್ಷಣ ಕೊಟ್ಟರೆ ಮಾತ್ರ ಸರಿಯಾಗುತ್ತೆ ಇದು. ಅವಾಗ ಒಂದು ಜಿಲ್ಲೆ ಡಿ ಸಿ ಮಗ, ಎಸ್ ಪಿ ಮಗ, ಅಲ್ಲಿ M L A M P ಮಗ ಎಲ್ಲರೂ ಒಂದೇ ಶಾಲೆ, ಮತ್ತು ಕೂಲಿ ಮಾಡೋ ಮಕ್ಕಳು ಎಲ್ಲ ಒಂದೇ ಶಾಲೆಗೆ ಹೋಗ್ತಾ ಇರ್ತಾರೆ. ಡಿ ಸಿ ಎಸ್ ಪಿ ಮಗನ ಗೌರ್ಮೆಂಟ್ ಶಾಲೆ ಓದ್ತಾವ್ರೆ ಅಂದರೆ ಅದು ಕ್ವಾಲಿಟಿ, ಅದು ಗುಣಮಟ್ಟ ತನ್ ತಾನೇ ಸರಿಯಾಗುತ್ತೆ ಸರ್. ಒಂದೇ ವಾರಕ್ಕೆ ಸರಿಯಾಗುತ್ತೆ, ಎಲ್ಲ ಸರಿಯಾಗುತ್ತೆ. ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಿ, ತುಂಬ ಚೆನ್ನಾಗಿ ಇಂಗ್ಲೀಷ್ ಹೇಳ್ಕೊಡಿ, ತುಂಬ ಚೆನ್ನಾಗಿ ಕನ್ನಡ ಹೇಳ್ಕೊಡಿ, ಕರೆಕ್ಟಾಗಿ ಹೇಳ್ಕೊಡಿ. ಸರ್ಕಾರ ಉಚಿತ ಶಿಕ್ಷಣ ಕೊಡಬೇಕು. ಎಲ್ಲ ಖಾಸಗಿ ಸಂಸ್ಥೆಗಳಿರ್ತಕ್ಕಂಥ ಟೆನ್ ಪ್ಲಸ್ ಟೂವರೆಗೂ ಸಹ ಶಾಲೆಗಳನ್ನ ಬಂದ್ ಮಾಡಿಸ್ಬೇಕು, ಸರ್ಕಾರನೇ ಉಚಿತವಾಗಿ ಕೊಡಬೇಕು. ಆವಾಗ ಮಾತ್ರ ಕನ್ನಡ ಶಾಲೆಗಳು ಉದ್ಧಾರ ಆಗುತ್ತೆ, ಕನ್ನಡನೂ ಬೆಳೆಯುತ್ತೆ. ಇಲ್ಲ ಅಂದರೆ ನಾವು ಎಷ್ಟೇ ಬಡ್ಕೊಂಡ್ರು, ನೀವೇನೇ ಬಣ್ಣ ಹೊಡ್ಸಿದ್ರು ನಿಮ್ಮ ಶ್ರಮ ಆಗುತ್ತೆ ವಿನಃ ಏನೂ ಆಗಲ್ಲ. ಆಮೇಲೆ ಈ ಬ್ಯಾಂಕ್ಗಳಲ್ಲೆಲ್ಲ, ಬೆಂಗಳೂರು ಬಿಡಿ, ಹಳ್ಳಿಗಳ ಕಡೆ ಯಾವನೋ ನಾರ್ತ್ ಇಂಡಿಯನ್ ಬರ್ತಾನೆ, ಅವ್ನಿಗೆ ಕನ್ನಡನೂ ಬರಲ್ಲ, ಅವನೇನೋ ಹಿಂದಿನ ಇಂಗ್ಲೀಷು, ನಮ್ಮ ಜನಕ್ಕೆ ಹಿಂದಿನೂ ಬರಲ್ಲ, ಇಂಗ್ಲೀಷ್ ಬರಲ್ಲ. ಬಟ್ ಯಾಕೆ ಬರಬೇಕು ಅಂತ ನಾವು ಕೇಳೋದು. ಇಲ್ಲಿಯವ್ರಿಗೆ ಕೊಡ್ರಿ, ನಿಮ್ಮ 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 ರಾಜ್ಯ ನಿಮ್ಗೆ ಕೊಟ್ಕೊಳ್ಳಯ್ಯಪ್ಪ. ಸಾರ್ವಜನಿಕರ ಜೊತೆ ಒಡನಾಟ ಇರ್ತಕ್ಕಂಥವ್ರಿಗೆ ಅಲ್ಲಿಯ ಲೋಕಲ್ ಅವ್ರಿಗೆ ಕೊಡಿ, ಕರ್ನಾಟಕದವ್ರಿಗೆ ಕೊಡಿ ಬ್ಯಾಂಕ್ಗಳಿಗೆ, ಅವ್ರನ್ನೇ ಕರ್ಕೊಂಬಂದು ತೋರಿಸ್ತೀರಾ ಅಲ್ವಾ?
ಮತ್ತು ತುಂಬ ಜನ ಈ ಸಿನಿಮಾದೆಲ್ಲ ಭಯಂಕರ ಡೈಲಾಗ್ಗಳು ಹೊಡಿತಿದ್ರು. ಕನ್ನಡ ನನಗೆ ಜಗ್ಗೇಶ್ ನೋಡಿ, ಉದಾಹರಣೆ ಜಗ್ಗೇಶ್ ನಾನು ಹೇಳೋದು, ಏನು ಡೈಲಾಗ್ ಹೊಡಿತಿದ್ರು. ಆದರೆ ನಮ್ಮ ರಾಜ್ಯಕ್ಕೆ ಬರಬೇಕಂತ ತೆರಿಗೆ ಪಾಲು ಮತ್ತೊಂದು ಬಂದಾಗ ಈ ಜಗ್ಗೇಶ್ ಅಂತವರು ಒಂದು ತುಟಿಕ್ ಪಿಟಿಕ್ ಅಂದಿಲ್ಲ. ಇಲ್ಲಿ ಎಂಥದ್ದೋ ಕಾಮಿಡಿ ಶೋ ಮಾಡ್ಕೊಂಡು ಕುಂತಿದ್ರು. ರಾಜ್ಯಸಭೆಗೆ ಏನಕ್ಕೆ ಕಳ್ಸೋದು ನಿಮ್ಮನ್ನೆಲ್ಲ? ಆ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭೆ ಆಗಿದ್ದಾರೆ. ಸುಧಾಮೂರ್ತಿಯವರು ಏನು ನಮ್ಮ ಈ ಗಣತಿ ಇತ್ತಲ್ಲಪ್ಪ, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಗಣತಿ, ನನ್ನ ಗಣತಿ ಹೇಳೋದಿಲ್ಲ ಅಂತ ಹೇಳಿದ್ರು. ಈ ಸಂವಿಧಾನ ವಿರೋಧಿ ಹೇಳಿಕೆ ಇದು. ಇವರೆಲ್ಲ ನಮ್ಗೆ ರಾಜ್ಯಸಭಾ ರಾಜ್ಯಸಭೆಗೆ ಹೋಗಿದ್ದಾರೆ. ಕರ್ನಾಟಕದ ಪರ ಏನು ದಬಾಕಿದ್ರ ಅಂತ ಅವ್ರನ್ನ ಕೇಳ್ಬೇಕು. ಇವ್ರು ಏನು ಮಾತಾಡ್ತಾ ಇದ್ರಿ ನೀವು? ಏನು ಜಗ್ಗೇಶ್ ಹೊಡೆದಿದ್ದು ಹೊಡೆದಿದ್ದೆ ಸಿನಿಮಾದಲ್ಲಿ. ಹಾಂ, ಆಮೇಲೆ ಭಾಳ ಪ್ರಮುಖವಾಗಿ ಜಗತ್ತಿನ ಜ್ಞಾನ ಭಂಡಾರ ನಮ್ಮ ಕನ್ನಡ. ನಮ್ಮ ಕನ್ನಡದ ತಿಳುವಳಿಕೆ, ಈ ಅಲ್ಲಿ ಅನುಭವ ಜಗತ್ತಿಗೆ ಹೋಗ್ಬೇಕು. ಅಂದರೆ ಈ ಯೂನಿವರ್ಸಿಟಿಗಳು ಕೆಲಸ ಮಾಡ್ಬೇಕಾರದು ಪ್ರಸಾರಾಂಗ ವಿಭಾಗ ಇದೆಯಲ್ಲ, ಅದನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು. ಕುವೆಂಪು ಅವರು ಮೈಸೂರು ಯೂನಿವರ್ಸಿಟಿಲಿ ಮೊದಲು ಶುರು ಮಾಡಿದ್ರು ಅಲ್ವಾ, ಕುವೆಂಪು ಶುರು ಮಾಡಿದ್ದು ಪ್ರಸಾರಾಂಗ ವಿಭಾಗ. ಇದನ್ನು ಮಾಡಬೇಕು. ಒಳ್ಳೊಳ್ಳೆ ಕೃತಿಗಳು ಬೇರೆ ಬೇರೆ ಇವತ್ತಿದೆ. ಕುವೆಂಪು ಭಾಷಾ ಭಾರತಿ ಇದೆ, ಅದು ಏನು ಕೆಲಸ ಮಾಡ್ತೇವೆ ನನಗೆ ಗೊತ್ತಿಲ್ಲ. ಜಗತ್ತಿನ ಶ್ರೇಷ್ಠ, ಅದರಲ್ಲೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ, ಬೇರೆ ಬೇರೆ ಸಂಬಂಧಪಟ್ಟಂಗೆ ಇಂಥ ಕೃತಿಗಳನ್ನು, ಆ ತಿಳುವಳಿಕೆಯನ್ನು, ಆ ಜ್ಞಾನವನ್ನು, ಅರಿವನ್ನು ಕನ್ನಡಿಗರಿಗೆ ಹರಿಸ್ಬೇಕು. ಕನ್ನಡದ ತಿಳುವಳಿಕೆನ ಜಗತ್ತಿನ ಜಗತ್ತಿಗೆ ಹೋಗಂಗೆ ಮಾಡಬೇಕು. ಯೂನಿವರ್ಸಿಟಿಗಳು ಈ ಈ ವಿಚಾರದಲ್ಲಿ ಭಾಳ ಜವಾಬ್ದಾರಿ ಇದೆ. ಅದು ಆ ಕೆಲಸಗಳು ಮಾಡಬೇಕು ಅವರು. ನಾನು ಆವಾಗಲೇ ಆಯಿತು, ಶಿಕ್ಷಣ ಆಯಿತು, ರಾಜ್ಯಪಾಲರ ಬಗ್ಗೆ ಹೇಳಿದೆ ನಾನು. ಹಾಂ, ಇಷ್ಟು ಇಷ್ಟು ಕೆಲಸಗಳು ನನಗೆ ತೋಚಿದ್ದು ನಾನು ಹೇಳಿದ್ದೀನಿ. ನಿಮಗೆ ಅಥವಾ ಇದ್ರಲ್ಲಿ ನನಗೇನು ತಪ್ಪು ಕಂಡಿದ್ರು ಅಥವಾ ಇದು ಸರಿ ಇಲ್ಲ ನಿಮ್ಮ ಆಲೋಚನೆ ಅಂತ ಹೇಳಿದ್ರೆ ಕಾಮೆಂಟ್ಗಳಾಕ್ಬೋದು. ಅಥವಾ ನಿಮಗೆ ಕನ್ನಡದ ಬೆಳವಣಿಗೆಗೆ ಮತ್ತೊಂದಕ್ಕೆ ತುಂಬ ಜನ ತುಂಬ ಭಾಳ ಬುದ್ಧಿವಂತರಿದ್ದಾರೆ, ಯೋಚನೆ ಮಾಡಿದ್ದಾರೆ. ನಿಮಗೆ ಏನನ್ಸುತ್ತೆ ದಯವಿಟ್ಟು ಇಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದು ಬಿಟ್ಟು ನಾ ವೇದಿಕೆ ಮೇಲೆ ನಿಂತ್ಕೊಂಡು ಎಷ್ಟೇ ಲಭ್ಯೋ ಅಂತ ಬಾಯ್ ಬಡ್ಕೊಂಡ್ರು ಕನ್ನಡ ಉದ್ಧಾರ ಆಗಲ್ಲ, ಮೂರು ಕಾಸಿನ ಉಪಯೋಗನೂ ಇಲ್ಲ. ಸುಮ್ಮನೆ ಅವ್ರಿಗೊಂದಷ್ಟು ಒಬ್ಬರು ಟಿ ಎ ಡಿ ಎ ಕೊಡ್ತಾರೆ, ಖರ್ಚಿಗೆ ಕಾಸು ಕೊಡ್ತಾರೆ, ಏನು ಆರ ತುರಾಯಿ ಹಾಕ್ತಾರೆ, ಹಣ್ಣಿನ ಬೊಕ್ಕೆ ಕೊಡ್ತಾರೆ, ಕನ್ನಡ ಶಾಲ್ ಹಾಕ್ತಾರೆ, ಜೈ ಅನ್ಕೊಂಡು ಹೋಗ್ತಾ ಇರ್ತಾರೆ ಮನೆಗೆ. ಅವ್ರು ಇನ್ನು ನೆಕ್ಸ್ಟು ಕನ್ನಡ ರಾಜ್ಯೋತ್ಸವಕ್ಕೆ ವೇಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಚೆನ್ನಾಗಿ ಕಲ್ತಿರ್ತಾರೆ, ಮೂವತ್ತು ವರ್ಷ ನಲ್ವತ್ತು ವರ್ಷ ಪಾಠ ಮಾಡಿ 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 ಆ ಡೈಲಾಗ್ ಹೊಡಿತಾ ಇರ್ತಾರೆ. ಏನು ಪ್ರಯೋಜನ ಇಲ್ಲ ಸರ್. ಈ ಥರ ವಾಸ್ತವ ಯೋಚನೆ ಮಾಡಬೇಕು. ಇನ್ನೊಂದು ಸಲ ಹೇಳ್ತೀನಿ ನಾನು, ಇನ್ನು ಎರಡು ನುಡಿ ಪದ್ಧತಿಲಿ ಯಾವುದೇ ಕಾರಣಕ್ಕೂ ಮಾತೃಭಾಷೆಯನ್ನು ಬಳಸಬೇಡಿ. ಅವ್ರವ್ರ ಮಾತೃಭಾಷೆಯಲ್ಲಿ ಕೊಡಿ ಶುರು ಮಾಡ್ತಾರೆ. ಎರಡು ಅಂದರೆ ನಿರ್ದಿಷ್ಟ ಒಂದು ಕನ್ನಡ, ಒಂದು ಕನ್ನಡದಲ್ಲೇ ಆಗಬೇಕು, ಇನ್ನೊಂದು ನಿಮ್ಮಿಷ್ಟ ಅಂತೇಳಿ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ರಿಗೂ ಸಹ ಶರಣು.